ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿಂದು ಆರೋಪಿಸಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ನಡೆದ ದರೋಡೆ ಪ್ರಕರಣದಿಂದ ಜನತೆ ಭಯಭೀತರಾಗಿದ್ದಾರೆ. ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗುವವರಿಗೆ ಕಾನೂನಿನ ಭಯ ಇಲ್ಲದಂತಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಸರ್ಕಾರ ಇನ್ನೂ ದರೋಡೆಕೋರರನ್ನು ಬಂಧಿಸಿಲ್ಲ ಎಂದರು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ವಿಜಯೋತ್ಸವ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣ ಕುರಿತು ತನಿಖೆ ನಡೆಸಿರುವ ಆಯೋಗ ಸರ್ಕಾರದ ಪರವಾಗಿ ವರದಿ ನೀಡುವ ಸಾಧ್ಯತೆಗಳೇ ಹೆಚ್ಚಾಗಿವೆ. ವಾಸ್ತವ ಸಂಗತಿಗಳನ್ನು ಮರೆಮಾಚಿ ನೀಡುವ ವರದಿಯ ಅಗತ್ಯವಿಲ್ಲ. ಆರ್ಸಿಬಿ ಘಟನೆಯಿಂದ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಚಟುವಟಿಕೆಗಳು ಹೊರ ರಾಜ್ಯಗಳಿಗೆ ಸ್ಥಳಾಂತರಗೊಳ್ಳುತ್ತಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಅಂಗಡಿ ಬಿಸ್ನೆಸ್ಸು ಇಲ್ಲ, ತೆರಿಗೆನೂ ಇಲ್ಲ. ಅಷ್ಟು ತೆರಿಗೆ ಬರಬೇಕಾಯ್ತು, ಅಷ್ಟು ತೆರಿಗೆ ಬೆಂಗಳೂರಿಗೆ ಬರಬೇಕಾಯ್ತು, ಕರ್ನಾಟಕಕ್ಕೆ ಬರಬೇಕಾಯ್ತು ತೆರಿಗೆ. ಆ ಆ ತೆರಿಗೆನೂ ಹೋಯ್ತು. ಈಗ ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ, ಆ ತೆರಿಗೆನೂ ಹೋಯ್ತು. ಜನರಿಗೆ ಎಂಟರ್ಟೈನ್ಮೆಂಟ್, ಬೆಂಗಳೂರಲ್ಲಿ ಏನು ಎಂಟರ್ಟೈನ್ಮೆಂಟ್ ಇದೆ? ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್. ಬಹಳ ಜನ ಕ್ರಿಕೆಟ್ ಅಭಿಮಾನಿ ಇದೆ ಇದ್ದಾರೆ ಬೆಂಗಳೂರಲ್ಲಿ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಯಾವುದು ನಡೀತಾ ಇದ್ದಿದ್ದೆಲ್ಲ ಬೇರೆ ಕಡೆ ಹೋಗಿದೆ. ಈಗ ವಿಶ್ವಕಪ್ಗಳು ಯಾವ್ಯಾವ್ದು ನಡಿಬೇಕಾಯ್ತು ಅವೆಲ್ಲನೂ ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ.